ವಿಕಸಿತ ಭಾರತ ಉದ್ಯೋಗ ಖಾತ್ರಿ ಮತ್ತು ಜೀವನೋಪಾಯ ಮಿಷನ್ನಿಂದ ಗ್ರಾಮೀಣ ಜನರ ಉದ್ಯೋಗದ ಹಕ್ಕನ್ನು ಕಸಿದುಕೊಳ್ಳಲಾಗುತ್ತಿದೆ ಎಂಬ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದು ಕೇಂದ್ರ ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ಬೆಂಗಳೂರಿನಲ್ಲಿಂದು ಸ್ಪಷ್ಟಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ವಿಬಿ-ಜಿ ರಾಮ್ ಜಿ ಒಂದು ಕಾನೂನಾಗಿದ್ದು ಕೆಲಸದ ಹಕ್ಕನ್ನು ಕಸಿದುಕೊಳ್ಳಲಿದೆ ಎಂಬುದಕ್ಕೆ ಯಾವುದೇ ಆಧಾರವಿಲ್ಲ. ಗ್ರಾಮೀಣ ಪ್ರದೇಶದ ಜನರಿಗೆ 125 ದಿನ ಕೆಲಸ ದೊರೆಯಲಿದೆ, ಇದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದರು. ಯೋಜನೆ ಅನುಷ್ಠಾನವನ್ನು ನಿರ್ಧರಿಸುವ ಹಕ್ಕು ಕೇಂದ್ರ ಸರ್ಕಾರದ ಬಳಿಯೇ ಇರಲಿದೆ ಎಂಬ ಮತ್ತೊಂದು ಆರೋಪವೂ ಆಧಾರರಹಿತವಾಗಿದೆ. ಕೆಲಸ ಮಾಡಿದವರಿಗೆ 14 ದಿನಗಳಲ್ಲಿ ವೇತನ ನೀಡಬೇಕು, ಇಲ್ಲದಿದ್ದರೆ ದಂಡ ವಿಧಿಸಲು ಅವಕಾಶವಿದೆ ಎಂದು ತಿಳಿಸಿದರು. ಭಾರತ ಅಧಿಕೃತವಾಗಿ ವಿಶ್ವದಲ್ಲಿಯೇ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯ ರಾಷ್ಟ್ರವಾಗಿದೆ. ಶೀಘ್ರದಲ್ಲೇ ಮೂರನೇ ಅತಿದೊಡ್ಡ ಆರ್ಥಿಕತೆಯ ರಾಷ್ಟ್ರವಾಗಿ ಹೊರಹೊಮ್ಮಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಪಬ್ಲಿಕ್ ಡಿಸ್ಕ್ಲೋಸರ್, ಪ್ರತಿ ವಾರ ಎಷ್ಟು ಕೆಲಸ ಆತಂದು ಡಿಸ್ಕ್ಲೋಸ್ ಮಾಡೋದು. ನಾವು ವುಮನ್ಸ್ ಪಾರ್ಟಿಸಿಪೇಷನ್ ಬಗ್ಗೆ ಹೇಳಿದ್ದೆ. ಆಧಾರ್ ಸೀಡ್ 76 ಲಕ್ಷ ಇತ್ತು ಇವ್ರ ಕಾಲದಾಗ 14ರ ತನಕ. ಈಗ 12.11 ಕೋಟಿ ಮಾಡಿವಿ ನಾವು. ಯಾರು ಬರ್ತಾರೆ ಅವ್ರಿಗೆ ಕೆಲಸ ಕೊಡ್ತೀವಿ. ವರ್ಕರ್ಸ್ ಕವರ್ಡ್ ಅಂಡರ್ ABPS ಅದು 0 ಇತ್ತು. Geo tagged assets 0. Electronic payments, digital ಇಂಡಿಯಾದಂಥ ವ್ಯವಸ್ಥೆ ಬಂದ ನಂತರ ನಾವು 99% ಮಾಡಿದ್ವಿ, ಇವ್ರು 37%. ದುಡ್ಡು ಹಂಗೆ ಕೊಡೋರು ಕೈಯಾಗ, ಯಾರು ತೊಗೊಂಡು ಹೋಗ್ತಿದ್ರು ಹೋಗ್ತಿದ್ರು. ಆ್ಯಂಡ್ ಆ ಕಾರಣದಿಂದ ಶೇರ್ಡ್ ಕಾಸ್ಟ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಎರಡೂ ಇರಬೇಕು. ನಾವು ನಮ್ಮ ಬಜೆಟ್ ಜಾಸ್ತಿ ಮಾಡ್ತೀವಿ 125 ದಿವಸಕ್ಕೆ. ಮೊದಲು 25% ಇದರಲ್ಲಿ ಮೆಟೀರಿಯಲ್ ಕಂಪೋನೆಂಟ್ನಲ್ಲಿ ಕೊಡ್ತಾಯಿದ್ರು. ಅದಕ್ಕೆ shared cost and responsibility, stronger incentive to prevent misuse. ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರಿಗೆ ಜಾಸ್ತಿ ದುಡ್ಡು ಸಿಗ್ತದೆ ಇದ್ರಾಗ.